ರದ್ದತಿಗೆ ಮನವಿ. ನಮ್ಮ MB Patil ಅವರು, MB Patil ಅವರು ಒಂದು ವಿಷಯದಲ್ಲಿ ಈಗ ತುಂಬಾ ಗಂಭೀರವಾಗಿ ಗಮನ ಕೊಡಬೇಕಾಗಿದೆ. ಏನದು ಅಂತಂದ್ರೆ, SM ಕೃಷ್ಣರವರ ಸರ್ಕಾರ ಇದ್ದಾಗ MP Prakash ಅವರ ಒಳಗಿನ ಒಂದು ಕುತಂತ್ರದಿಂದ ಒಂದು ದೊಡ್ಡ ಅನಾಹುತ ಆಗಿದೆ. ಏನ್ ಅನಾಹುತ ಆಗಿದೆ ಅಂತಂದ್ರೆ, ಕ್ಯಾಸ್ಟ್ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರವನ್ನ ತಹಸೀಲ್ದಾರರಲ್ಲಿ ಕೇಳಿದಾಗ ಲಿಂಗಾಯತ ಸಮಾಜದಲ್ಲಿ ಇರುವ ಯಾವುದೇ ಉಪಪಂಗಡದವನಿರಲಿ, ರೆಡ್ಡಿ ಲಿಂಗಾಯತ, ಪಂಚಸಾಲಿ ಲಿಂಗಾಯತ, ಕುಡುವಕ್ಕಲಿಗ ಲಿಂಗಾಯತ, ಗಾಣಿಗ ಲಿಂಗಾಯತ, ಅವನು ಯಾರೇ ಇರಲಿ, ಅವರೆಲ್ಲರಿಗೂ ವೀರಶೈವ ಲಿಂಗಾಯತ ಅಂತ ತಹಸೀಲ್ದಾರ್ ಸರ್ಟಿಫಿಕೇಟ್ ಕೊಡ್ಕೊಂತ ಒಂದು ಸಂಚು ನಡೆದಿದೆ. ಈ ಬಗ್ಗೆ ನಾವು ಕೋರ್ಟಿಗೆ ಹೋಗಿದ್ದೀವಿ. ನಮ್ಮ ಕರಿಬಸಪ್ಪ ಕೋರಿಶೆಟ್ಟರ್ ಅವರು 2 ಕೇಸುಗಳನ್ನ ಈಗ ಧಾರವಾಡ ಹೈಕೋರ್ಟ್ ನಲ್ಲಿ ಹಾಕಿದ್ದಾರೆ. ಇದು ಬಹಳ ಅನ್ಯಾಯ. ಈಗಾಗಲೇ ಹೈಕೋರ್ಟ್ ಇಸು ಕೂಡ ಕೊಟ್ಟಿದೆ. ಅಂದ್ರೆ ನೋಡಿ, ಇದು ಎಷ್ಟು ಕೆಟ್ಟ ಸಂಚು ಅಂದ್ರೆ, ಎಲ್ಲರನ್ನ ಒಂದು ಕಾಲದಲ್ಲಿ ವೀರಶೈವ ಲಿಂಗಾಯತರನ್ನ ಮಾಡೋದು. ಅದಕ್ಕಾಗಿ ಈ ಸುತ್ತೋಲೆ ಇದೆಯಲ್ಲ, ಯಾಕೆ ಕೊಡ್ತೀರಿ ಹಿಂಗೆ ಅಂತ ತಹಸೀಲ್ದಾರನ್ನ ಕೇಳಿದ್ರೆ, ಇಲ್ಲ ನಮ್ಗೆ ಈ ರೀತಿ ಗೌರ್ಮೆಂಟ್ ಆರ್ಡರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಈ ಸುತ್ತೋಲೆಯನ್ನ ರದ್ದುಪಡಿಸಬೇಕು. ಏನು ಈ ಸುತ್ತೋಲೆಯನ್ನ 2002ನೇ ಇಸ್ವಿಯಲ್ಲಿ ಹೊರಡಿಸಿರುವಂತ ಈ ಸುತ್ತೋಲೆಯನ್ನ ರದ್ದು ಮಾಡಿ, ಆಮೇಲೆ ಯಾರು ತಮ್ಮದು ಯಾವ ಉಪಪಂಗಡ ಉಪಜಾತಿ ಅಂತ ಹೇಳ್ತಾರೋ ಹಾಗೆ, ಈಗ ರೆಡ್ಡಿ ಲಿಂಗಾಯತ ಅಂತ ಕೇಳಿದ್ರೆ ಹಾಗೆ, ಪಂಚಮಸಾಲಿ ಲಿಂಗಾಯತ ಅಂತ ಕೇಳಿದ್ರೆ ಹಾಗೆ ತಹಸೀಲ್ದಾರ್ ಸರ್ಟಿಫಿಕೇಟ್ ಅನ್ನು ಕೊಡಬೇಕು. ನಮ್ಮ ಸ್ವತಂತ್ರ ಧರ್ಮ ಆದ ಮೇಲೆ ಇವೆಲ್ಲ ಏನೂ ಬೇಕಾಗಿಲ್ಲ. ಲಿಂಗಾಯತ ಅನ್ನೋ ಒಂದೇ ಶಬ್ದ ಎಲ್ಲಾ ಶಕ್ತಿಯನ್ನು ಹೊಂದುತ್ತೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ.